ಸಂಸಾರ ದುಃಖ ಮೂಲ, ಚೌಕಡೆ ಇಂಗಳ ಅಂತಾರ. ಸಂಸಾರ ಯಾರಿಗೆ ದುಃಖದ್ದೈತ್ರಿ ಇದು? ಮತ್ತು ಸಂಸಾರ ದುಃಖದ್ದಾದ್ರೆ ತುಕಾರಾಮಗ ಎಷ್ಟು ಮಂದಿ ಹೆಂಡ್ರಿದ್ರ? ಒಬ್ಬಾಕಿನ ಇಬ್ರ? ಇಬ್ರು ಹೆಂಡ್ರಿದ್ರು ಸಂತ ತುಕಾರಾಮ. ಮಕ್ಕಳು ಆರು ಮಂದಿ ಮಕ್ಕಳಿದ್ರು. ಇಂಥವ್ರದಾಗ ಸಂತ ತುಕಾರಾಮ ಏನ್ ಮಾಡಿದ್ರು? ಭಗವಂತನ ಚಿಂತನೆ ಮಾಡುತ್ತಾ ವೈಕುಂಠಕ್ಕೆ ಈ ಶರೀರ ತಗೊಂಡು ಹೋದ್ರು. ಸಂತ ತುಕಾರಾಮ ಈ ಶರೀರ ತಗೊಂಡು ಹೋಗ್ಯಾರ. ನಮಗ ನಿಮ್ಗೆ ಬರೇ ಶರೀರ ಬಿಟ್ಟು ಹೋಗೋದು ಕಠಿಣ ಐತಿ. ಈ ಶರೀರ ತಗೊಂಡು ಹೋಗ್ಯಾರ. ಸಂಸಾರ ಯಾರಿಗೆ ದುಃಖದೈತಂದ್ರ ಪರಮಾತ್ಮನ ಕಡೆ ಯಾರ್ದು ಮನಸ್ಸಿಲ್ಲೋ ಅವ್ರಿಗೆ ದುಃಖದ್ದದ. ಪರಮಾತ್ಮನ ಕಡೆ ಮನಸ್ಸಿದ್ದವ್ರಿಗೆ ದುಃಖದ್ದಿಲ್ಲ ಇಲ್ಲ ಅಂತ. ಅದು ಹೆಂಗಂತ ಕೇಳಿದ್ರ, ನೀವು ಬೈಕ್ ಹೊಡಿತೀರಿ, ನೀವು ಇಟ್ಟಿಗಟ್ಟಾಗಾದ್ರೂ ಹಂಗ ಹೊಡಿತೀರಿ, ಹುಬ್ಬಳ್ಳಾಗೂ ಹಂಗ ಹೊಡಿತೀರಿ, ಬೆಂಗಳೂರಾಗೂ ಹಂಗ ಹೊಡಿತೀರಿ. ಯಾಕ? ನಿಮಗಾದ್ರ ಸ್ಟೇರಿಂಗ್ ಸಿಕ್ಕದ. ಸಿಕ್ಕತ್ತಂದ ಮೇಲೆ ನೀವು ಎಲ್ಲಾದ್ರೂ ಪಾರಾಗಿ ಬರ್ತೀರಿ. ಪರಮಾತ್ಮನ ಕಡೆ ಯಾವ್ದು ಮನಸ್ಸು ಐತಿ ಅದು ಎಲ್ಲಾದ್ರೂ ಪಾರಾಗಿ ಹೋಗ್ತಾನಂತ. ಸಂಸಾರ ದುಃಖ ಮೂಲ, ಚೌಕಡ ಇಂಗಳ. ಅಂದ್ರ ಸಂಸಾರ ಹೆಂಗೈತ್ರಿ ಅಂತ ಕೇಳಿದ್ರ, ಬೆಂಕಿ ಹತ್ತಾಗ ನೋಡಿದ್ರ ಮಕ ಐತಿ ಅದಕ್ಕೆ? ಮಕ ಇಲ್ಲ, ಮಕಾನೇ ಇಲ್ಲ ಅದಕ್ಕೆ. ಅಂದ್ರೆ ಸಂಸಾರ ಎಷ್ಟು ಸುಖ ಐತಿ ಅಂತ ಕೇಳಿದಾಗ ಸಂತ ತುಕಾರಾಮ್ ನಿರೂಪಣೆ ಕೊಡ್ತಾರ. ಏನಂತ? ಕನಸಿನ್ಯಾಗ ಒಂದು ಬಂಗಾರ ಚರಿ ಸಿಕ್ಕಿತ್ರಿ ಅಪ್ಪ. ಒಂದು ಬಂಗಾರ ಚರಿಗೆ ಸಿಕ್ಕಿತ್ತು ಕನಸಿನ್ಯಾಗ. ಎಚ್ಚರ ಆದ್ರ ಬಂಗಾರ ಚರಿಗಿಲ್ಲ. ಅಂದ್ರ ಆ ಬಂಗಾರ ಚರಿಗೆ ಕನಸಿನಾಗ ಸಿಕ್ಕಾಗ ಎಷ್ಟು ಸುಖ ಅನಿಸಿತ್ತಲ್ಲ, ಸಂಸಾರದೊಳಗೆ ಇಷ್ಟು ಸುಖ ಇಲ್ಲ ನೋಡು ಅಂತಾರ. ಇಷ್ಟು ಸುಖ ಇಲ್ಲ ಅಂತಾರ. ನಾವೇನ್ ತಿಳ್ಕೊಂಡೇವಿ? ಸಂಸಾರ ದುಃಖ ಮೂಲ, ಚೌಕಡೆ ಇಂಗಳ, ವಿಶ್ರಾಂತಿ ನಾಯಿ ಕೋಟಿ, ರಾತ್ರಾನ್ ದಿವಸ ತಳಮಳ. ಇಲ್ಲೇನಂತ ದೇವರು, ನನ್ನ ಕಡೆ ನಿನ್ನ ಮನಸ್ಸಿದ್ರ ನಿಂದು ತಳಮಳ ಮಾಡು, ಅದು ಎತ್ತಾಗ ನನ್ನ ಕಡೆ ತಳಮಳ ಮಾಡಂತ. ನನ್ನ ಕಡೆ ನೀ ತಳಮಳ ಮಾಡಿದ್ರ ಏನ್ ತಂದೆ ಪರಮಾತ್ಮ? ಯಾರಲ್ಲಿ ಭಾವ ಶುದ್ಧ ಅದನೋ ಅವರಿಗೆ ನಾ ಆಶೀರ್ವಾದ ಮಾಡ್ತೇನೆ ಅಂತಾನ. ಮತ್ತ ಕೀರ್ತನ ಪ್ರವಚನ ನೀವು ಕೇಳ್ತಿರಲ್ಲ, ಇಲ್ಲೇನಂತಾನ ಗೊತ್ತಾ ಪರಮಾತ್ಮ? ಯಾರ ಕಲಿಸಿದ್ದು ಬೇರೆ, ಕಲತ ಬಂದು ಹೇಳೋದು ಬೇರೆ, ಅದರ ಅರ್ಥ ಹೇಳೋದು ಬೇರೆ, ಅದರ ಮರ್ಮ ತಿಳಿಯುವುದು ಬೇರೆ ಅಂತಾರ. ಏನ್ರಿ? ಅದರ ಮರ್ಮ ತಿಳಿಯುವುದು ಬೇರೆ. ಈ ಮರ್ಮ ಯಾವನಿಗೆ ತಿಳಿಯೋದಿಲ್ಲ, ಅವ ಎಷ್ಟು ಅಭಂಗ ಹೇಳಿದ್ರು ಅದು ವ್ಯರ್ಥ ಅಂತಾರ. ಏನಂತಾರ? ಅದು ವ್ಯರ್ಥ ಅಂತಾರ. ಇಲ್ಲಿ ತುಕಾರಾಮ ಖಾತಾದೊಳಗೆ ನೋಡ್ರಿ, ಎಷ್ಟೋ ಅಭಂಗ ರಚನೆ ಮಾಡಿದಾರ. ಎಷ್ಟೋ ಅಭಂಗ ರಚನೆ ಮಾಡಿ ನಾ ಹೇಳೇನಿ ಕೇಳೇನಿ ಖರೆ, ರಾಮಕೃಷ್ಣ ಹರಿ ಮಂತ್ರ ಮುಂದ ಇವೆಲ್ಲ ಸಣ್ಣವದ ನೋಡು ಅಂತಾರ. ರಾಮಕೃಷ್ಣ ಹರಿ ಮಂತ್ರ ಮುಂದ ಇವೆಲ್ಲ ಸಣ್ಣವದ ನೋಡು ಅಂತಾರ.
ರಾಮ ಕೃಷ್ಣ ಹರಿ, ರಾಮ ಕೃಷ್ಣ ಹರಿ,
ನಾಮ ಸಂಕೀರ್ತನ ಸಾಧನ ಪೈಸೋಪೆ. ನಾವೀಗ ಸಾಧಕರಂತಾರ ತುಕಾರಾಮ್. ಎಷ್ಟು ಅಭಂಗ ರಚನೆ ಮಾಡಿದವರು, ನಾವು ಸಾಧಕರದ, ಇನ್ನೂ ಬಹಳ ಸಾದಾ ಅಂತಾರ. ನಾವಿನ್ನೂ ದೊಡ್ಡವರಲ್ಲ ಅಂತಾರ. ನಾವ್ ಎಂತ ಸಾಧಕರಂತ ನೀವು ಕೇಳಿದ್ರ, ಇಲ್ಲಿ ತುಕಾರಾಮನ ವಾಹಿನಿ ಒಳಗೆ ಉಲ್ಲೇಖ ಮಾಡ್ತಾ ಇದ್ದಾರೆ. ನಮಗೆ ಯಾರು ಜ್ಞಾನಿಗಳದಾರ? ಇಲ್ಲಿ ಮಾರೋತ್ ಮಹಾರಾಜರದಾರ, ಮುಂದ ಚನ್ವೀರ್ ಮಹಾರಾಜ್, ಇಲ್ಲೇ ಖಂಡೋಬಾ ಮಹಾರಾಜ್, ಎಲ್ಲಾ ಪುಣ್ಯಾತ್ಮರು ನನಗ ಒಂದು ಆಶೀರ್ವಾದ ಮಾಡಿ ಇಲ್ಲಿ ನಿಲ್ಸ್ಯಾರ.
ನಿಲ್ಸ್ಯಾರಂದ ಮ್ಯಾಲ ಇಲ್ಲೇ ಹೇಳ್ತಾನ, ಗುರು ಎಲ್ಲ ಏನೆಲ್ಲ ಕಲಿಸ್ತಾನ ನಿನಗ, ಗುರು ನಿನಗ ಬೇಕಾದ ವಿದ್ಯೆ ದಾನವನ್ನ ಮಾಡಿಕೊಡ್ತಾನ. ಆದ್ರೆ ಏನಂತಾರ ಗೊತ್ತಾ? ಹೃದಯವಂತಿಕೆ ಯಾರಿಗೆ ಕಲ್ಸಕ್ ಬರಲ್ಲ ಅಂತಾರ. ಹೃದಯವಂತಿಕೆ ಯಾರು ಕಲಿಬೇಕು? ನೀವ ಕಲಿಬೇಕಂತಾರ. ನೋಡು, ಕಂಠದಿಂದ ಶಬ್ದ ಬರೋದು ಬ್ಯಾರೆ, ಹೃದಯದಿಂದ ಬರೋದು ಬ್ಯಾರೆ. ನಾಮ ಸಂಕೀರ್ತನ ಸಾಧನ ಪೈಸೆ ಜಳತಿಲ ಪಾಪಿ ಜನ್ಮಾಂತರಿಸೆ. ನೀವು ನಾಮ ಬರೇ ಕೇಳಿದ್ರೆ ಸಾಕಂತ, ಈ ಜನ್ಮದ ಪಾಪ ಅಲ್ಲ, ಅನಂತ ಜನ್ಮದ ಪಾಪ ಸುಟ್ಟು ಹೋಗ್ತಾವಂತಾರ. ಅನಂತ ಜನ್ಮದ ಪಾಪ. ಜ್ಞಾನದೇವ ಜ್ಞಾನಿ ರಾಮಕೃಷ್ಣ ಮನೆ ಅನಂತ ಜನ್ಮೋನೇ ಪುಣ್ಯ ಹೋಯ್. ಇಲ್ಲಿ ಕುಂದ್ರಬೇಕಾದ್ರೂ ಅನಂತ ಜನ್ಮದ ಪುಣ್ಯ ಅದ ನಿಮ್ದು. ಅನಂತ ಜನ್ಮದ ಪುಣ್ಯ ಐತಂತ ನೀವು ಬಂತೀರಿ. ಮತ್ತೆ ಊರಾಗ ಎಲ್ಲಾರು ಬರ್ಬೋದಿತ್ತಲ್ರಿ, ಬರ್ತಾರ ಅವರು. ಆದ್ರೆ ಹೆಂಗೈತ್ರಿ ಅಂದ್ರ, ಇಲ್ಲೇ ಭಗವದ್ಗೀತಾದಲ್ಲಿ ಮುಂದ ದತ್ತಾತ್ರೇಯ ಪುರಾಣದಾಗ ಹೇಳ್ತಾರ, ಕರೀದೆ ಸೃಷ್ಟಿತ ರಚನಾ ತಯ ನ ಖಳೆ ಬ್ರಹ್ಮಜ್ಞಾನ, ನ ಖಳೆ ಬ್ರಹ್ಮಜ್ಞಾನ. ಬ್ರಹ್ಮ ಸೃಷ್ಟಿ ಮಾಡಿದ ಜಗತ್ತನ್ನ ಅವಂಗ ಜ್ಞಾನ ಆಗಿಲ್ಲ ನೋಡ್ರಿ. ಮತ್ತು ಬ್ರಹ್ಮಗ ಜ್ಞಾನ ಆಗಿಲ್ಲ ಅಂದ್ರೆ ನಮಗ ನಿಮಗ ಆಗುದು ಯಾವಾಗ್ರಿ? ಏನಂತ ಬರು ತುಕಾರಾಮ್ ಗೊತ್ತಾ? ಏ ಪುಣ್ಯಾತ್ಮ, ನಿನ್ನ ಹೃದಯವಂತನಾಗು. ನೀ ಏನ್ ಮಾಡಿ ಕೆಲಸ ಗೊತ್ತಾ? ಬರೇ ನಮಸ್ಕಾರ ಮಾಡೋ ಬುದ್ಧಿ ಮಾಡ್ಕೋ ಸಾಕ್. ನೀ ಎಷ್ಟು ವೇದಾಂತನೂ ಕಲೀಲಿ ಬೇಡ. ಮತ್ತು ವೇದಾಂತ ಹೇಳುದು ಸುಲಭದ, ನಡೀದು ಬಹಳ ಕಠಿಣದ ಅಂತಾರ. ಬ್ರಹ್ಮ ಕೃತಯೋಗ, ತ್ರೇತಾಯುಗ, ದ್ವಾಪರ ಯುಗ ನಿರ್ಮಾಣ ಹೋಗಿ ಹೋಗಿದ್ದು. ಮುಂದ ಕಲಿಯುಗ ನಿರ್ಮಾಣ ಮಾಡ್ಬೇಕಲ್ಲ, ಬ್ರಹ್ಮ ಸೃಷ್ಟಿ ಮಾಡ್ತಾನಲ್ಲ. ಸೃಷ್ಟಿ ಮಾಡಿದಾಗ ಬ್ರಹ್ಮ ಕಲಿ ಬಂತಂತ ಹೆಂಗ? ಒಂದ್ ಕೈಯಾಗ ನಾಲ್ಗಿ ಹಿಡ್ಕೊಂತ, ಒಂದ್ ಕೈಯಾಗ ಶಿಶ್ನ ಹಿಡ್ಕೊಂತ ಏನ್ ಮಾಡಕತ್ತ ಗೊತ್ತೇನು? ಡ್ಯಾನ್ಸ್ ಹೊಡಾಕತ್ತಂತ ಬ್ರಹ್ಮನ ಮುಂದ ಡ್ಯಾನ್ಸ್. ಬ್ರಹ್ಮ ಕೇಳಿದ, ನೀನು ಕೃತಾಯುಗದೊಳಗೂ ಹಿಂಗ ಮಾಡಿಲ್ಲ, ತ್ರೇತಾಯುಗದೊಳಗೂ ಹಿಂಗ ಮಾಡಿಲ್ಲ, ಮತ್ತು ದ್ವಾಪರ ಯುಗದೊಳಗೂ ನೀ ಹಿಂಗ ನಟನೆ ಮಾಡಿಲ್ಲ, ಕಲಿಯುಗದೊಳಗೆ ಯಾಕೆ ನಟನೆ ಮಾಡಾಕತ್ತಿ ಅಂತ ಕೇಳ್ತಂತ ಬ್ರಹ್ಮ ಕೇಳಿದ ಅಂತ. ಯಾರಿಗೆ? ಕಲಿಗೆ ಕೇಳಿದ. ಅವಾಗ ಕಲಿ ಅಂತ, ನೋಡ, ಮೂರು ಯುಗದಾಗ ನಾನು ನಟನೆ ಮಾಡಿಲ್ಲ, ಈ ಕಲಿಯುಗದೊಳಗ ಎದಕ್ಕೆ ಕಿಮ್ಮತ್ತು ಗೊತ್ತಾ? ಡ್ಯಾನ್ಸ್ ಮಾಡೋದಕ್ಕೆ ಕಿಮ್ಮತ್ತೈತಿ ಅಂತ ಹೇಳ್ತಾರೆ.
ನೀವಿಷ್ಟೆಲ್ಲ ಕೀರ್ತನೆ ಹೇಳಾಕತ್ತೀರಿ, ಇವ್ರೊಳಗೆ ಇಷ್ಟೆಲ್ಲ ಜನ ಅದ, ಯಾಕೆ ಬರಬಾರ್ದು? ಕಲಿ ಪ್ರಭಾವನ ಹಂಗೈತಿ. ಕಲಿ ಏನ್ ಹೇಳ್ತದ ಗೊತ್ತಾ? ಕೈ ಕಚ್ಚಿ ಬಾಯಿ ಇಚ್ಚಿ ಅಲ್ಲಿದ್ದಾರೆ ಲಚ್ಚುವನು ಸರ್ವಜ್ಞ ಅಂತ. ನಿನ್ನ ಕೈ ಇದು ಯಾರನ್ನ ತಗೋಬಾರ್ದನ್ನುವಂತ ಶಬ್ದಾರ್ಥ ಇರ್ಬೇಕು. ಮಾತಾಡುದು ಮಂದಿಗೆ ತಿಳಿದ್ ಬೇಡ, ನೀ ಮಾತಾಡಿದ್ದು ಮೊದಲು ನಿನಗ್ ತಿಳಿಬೇಕಂತ. ನೀ ಮಾತಾಡಿದ್ದು ನಿನಗ್ ತಿಳಿಬೇಕು. ಕೈ ಕಚ್ಚಿ ಬಾಯಿ ಇಚ್ಛೆಯಲ್ಲಿರ್ಬೇಕಂತಾರ. ಹೋದ ಶಬ್ದ ಹೊಳ್ಳಿ ತಗೊಳಕ್ ಬರೋದಿಲ್ಲ, ಅದು ಹೋಗೋಕ್ಕಿಂತ ಮೊದಲ ವಿಚಾರ ಮಾಡು ಅಂತಾರ. ಇಚ್ಛೆಯಲ್ಲಿದ್ದರೆ ಮೆಚ್ಚವನು ಸರ್ವಜ್ಞ. ಪರಮಾತ್ಮ ಏನಂತಾನ? ನನ್ನ ಕಡೆ ನಿನ್ನ ಮನಸ್ಸಿದ್ರ, ನಿನ್ನ ಕೈ ಕಚ್ಚಿ ಬಾಯಿ ಇಚ್ಛೆಯಲ್ಲಿದ್ರ ನೀನು ನನ್ನ ಸ್ವರೂಪ ಅಂತ ತಿಳ್ಕೊಂತೇನೆ ನೋಡು ಅಂತ. ಪರಮಾತ್ಮ ನೀನು ನನ್ನ ಸ್ವರೂಪ ನೋಡು ಅಂತೇನೆ ಅಂತಾನ. ಬ್ರಹ್ಮ ಹೇಳಿದ, ಯಪ್ಪ ಮತ್ತ ಕಲಿಯುಗದೊಳಗ ನನ್ನ ಭಕ್ತರನ್ನ ಸಂರಕ್ಷಣೆ ಮಾಡೋದು ಹೆಂಗ? ಸಂರಕ್ಷಣೆ ಮಾಡೋರು ಯಾರು? ಯಾರ? ವಿಷ್ಣು ದೇವದಾನ. ನಾನು ಸೃಷ್ಟಿ ಮಾಡಿದ ಖರೆ, ಆದ್ರ ಮತ್ ಹೆಂಗ ನಿವಾರಣೆ ಮಾಡೋದು ಅಂದಾಗ ಅವಾಗ ಕಲಿ ಹೇಳ್ತಾನ. ಏನಂತ ಹೇಳ್ತದ ಗೊತ್ತೇನ್ರಿ? ಡ್ಯಾನ್ಸ್ ಹೆಂಗ್ ಕಿಮ್ಮತ್ ಗೊತ್ತಾ? ಹುಬ್ಬಳ್ಳಿ ಒಳಗ ಒಂದ ಡ್ಯಾನ್ಸ್ ಮಾಡೋ ಹುಡುಗಿ ತರೋಣ ಇಲ್ಲಿ, ನಿಮ್ಮ ಕೀರ್ತನೆ ಹೆಚ್ಚಿಗೆ ಆಗ್ತದೆ ಮಂದಿ, ಆ ಡ್ಯಾನ್ಸ್ ಹೆಚ್ಚಿಗೆ ಆಗ್ತದೆ ಅಂತವ ಕಲಿ ಹೇಳ್ತದ್ರಿ. ಕಲಿ ಪ್ರಾರಂಭ ಅದು. ಈ ಕಲಿ ಪ್ರಾರಂಭದೊಳಗ ಬ್ರಹ್ಮ ಏನ್ ಹೇಳ್ತಾನ ನೋಡು, ನೀ ಎಲ್ಲರನ್ನು ವಿನಾಶ ಮಾಡಾಕ ನಿಂತಿ ಅಂದ ಆದ್ರೆ ನನ್ನ ಭಕ್ತರನ್ನ ಬರ ಬಿಡು ಅಂತ. ನನ್ನ ಭಕ್ತರನ್ನ ಬಿಡು ಅಂದಾಗ ಕಲಿ ಹೇಳ್ತದೆ ಏನಂತ? ನೀ ಸರ್ವಜ್ಞ ಚಾಮ್ ಹೃದಯ ವಿಷ್ಣು, ಎಲ್ಲರ ಹೃದಯದೊಳಗ ನೀ ನದಿ, ಹಂಗ ಎಲ್ಲರೂ ಪ್ರಪಂಚದೊಳಗ ನಾ ಕಲಿಯದನ ಅಂತದ, ನಂಗ ಕಲಿಯದನ ಅಂತದ. ಮತ್ ಹೆಂಗ ಮಾಡೋದು? ನಿನ್ನ ನಾಮಸ್ಮರಣ ಕೇಳಬೇಕಲ್ಲ, ನಿನ್ನ ನಾಮಸ್ಮರಣ ಮಾಡ್ಬೇಕಲ್ಲ. ಏನಂತ ಕಲಿ? ನನ್ನೊಳಗಿಂದ ದಾಟಿ ಬಂದ್ರಲ್ಲ ನಿನ್ನ ನಾಮಸ್ಮರಣ ಕೇಳೋದು ಅಂತದ.
ಕಲವಿಗದೊಳು ಹರಿನಾಮವ ಹರಿನಾಮವ ನೆನೆದರೆ ಕುಲಕೋಟಿಗಳು ತರಿಸುವರು, ಕುಲಕೋಟಿಗಳು ತರಿಸುವರು.
ಹರಿ.
ತಪವನ ನರಿಯನೆ, ಜಪವನರಿಯನೆ, ತಪವನರಿಯನೆ, ಉಪವಾಸ ವ್ರತಗಳ ಮೊದಲರಿಯೆ, ಉಪವಾಸ ವ್ರತಗಳ ಮೊದಲರಿಯೆ.
ಇಲ್ಲೇನ್ ಹೇಳ್ತಾರ ಪುಣ್ಯಾತ್ಮರು? ಕಲಿ ಒಳಗ, ಕಲಿಯುಗದೊಳಗ ಹರಿನಾಮ ಒಂದಿದ್ರ ಕುಲಕೋಟಿ ಎಲ್ಲ ಉದ್ಧಾರ ಆಗೋದಂತ. ಹೆಂಗ್ರಿ ಕುಲಕೋಟಿ ಉದ್ಧಾರ ಆಗೋದ? ನೀವೊಬ್ಬ ನಾಮಸ್ಮರಣ ಮಾಡಿದ್ರ ನಿನ್ನ ಹೆಂಡತಿ ಬಳಗದವರು ಸತ್ಯಕ್ಕೆ ಉದ್ಧಾರ ಅಂತ. ನಿನ್ನ ಅಣ್ಣತಮ್ಮರು ಎಲ್ಲಾರು ಇವರು ಬಳಗದವರು ಉದ್ಧಾರ. ನಿಮ್ಮನ್ನ ಯಾರು ಊರೊಳಗ ಇವ್ ಏನು ಪುಣ್ಯಾತ್ಮದಾನಂದ್ರ ಅವರು ಉದ್ಧಾರ ಅಂತಾರ, ಅವರು ಉದ್ಧಾರ ಅಂತಾರ. ಅದಕ್ಕೇನಂತ ಬಸವಣ್ಣ? ಕೋಟಿಗೊಬ್ಬ ಶರಣ. ಒಬ್ಬ ಶರಣ ಇದ್ರ ಎಷ್ಟು ಮಂದಿ ಪಾರ ಮಾಡ್ತಾನ? ರೈಲ್ವೆದೊಳಗೊಬ್ಬ ಡ್ರೈವರ್ ಇರ್ತಾನ, ಎಷ್ಟು ಮಂದಿ ಕಂಟ್ರೋಲ್ ಮಾಡಿ ಒಯ್ತಾನ ರೈಲ್ವೆದೊಳಗ? ಸಾವಿರಾರು ಮಂದಿ ಒಯ್ತಾನ, ಹೌದಿಲ್ಲ? ನೀವು ಈ ಊರೊಳಗ ಒಬ್ಬ ಪುಣ್ಯಾತ್ಮರ ಇದ್ರ ಅವ ಸಾವಿರಾರು ಮಂದಿಯನ್ನು ಒಯ್ತಾನ. ಮತ್ತು ಸಾವಿರಾರು ಮಂದಿಗೆ ಮಿಕ್ಕಿದ್ರು ಏನಾಗ್ತಾವ ಭೂಮಿ ಮೇಲೆ ಅಂತ ಕೇಳಿದ್ರ, 1000 ಮಂದಿಗೆ ಮಿಕ್ಕಿದ್ ಏನಾಗ್ತಾವ ಗೊತ್ತಾ? ಎಲ್ಲರ ಆಕ್ಸಿಡೆಂಟ್ ಆಗ್ತಾವ, ಹಗ್ಗ ತಗೊಂಡ್ ಹೋಗ್ತಾವ, ನೀರೊಳಗ ಮುನುಗ್ತಾವ. ಅಂದ್ರೆ 1000 ಮಂದಿಗೆ ಮಿಕ್ಕಿದ್ವು. ಅಂದ್ರೆ 1000ದೊಳಗ ಮಿಕ್ಕಿದ್ರ ಬ್ರಹ್ಮ ಏನಂತಾನ? ನಾನು ಒಬ್ಬ, ನಾ ಏನಾಗಿ ಬರ್ತೇನೆ? ಶರಣರಾಗಿ ಬರ್ತೇನೆ ಭೂಮಿಗೆ. ಒಂದ ಗುರು ರೂಪ ಸಂತರಾಗಿ ಬರ್ತೇನೆ. ಒಂದ್ 10 ಮಂದಿಗೆ ವಚನ ಹೇಳಿ 10 ಮಂದಿಲಿಂತ್ರ 1000 ಮಂದಿ ನಾವು ಉದ್ಧಾರ ಮಾಡ್ತೇನೆ ಅಂತ ಬ್ರಹ್ಮದೇವ ಮಾಸೆ ಕೊಟ್ಟ. ದತ್ತ ಪುರಾಣದೊಳಗೆ ಹೇಳ್ತಾ ಇದ್ದಾರೆ. ಅದಕ್ಕೆ ನಾವು ನೀವೇನ್ ಮಾಡೋದು? ರಾಮ ರಾಮನನ್ನೋದು. ಅದು ಹೆಂಗ ರಾಮ ರಾಮನನ್ನೋದು? ರಾಮ ರಾಮನಂದರೆ ರೋಮ ರೋಮಗಳೆಲ್ಲ ಎದ್ದು ನಿಲ್ಬೇಕಂತ ಹನುಮಂತ ಹೇಳಿದ, ಮಾರುತರಾಯ ಹೇಳಿದ. ರಾಮನಂದರ ರೋಮ ರೋಮಗಳೆಲ್ಲ ಎದ್ದು ನಿಲ್ಬೇಕಂತ. ರೋಮಗಳ ನಮ್ದು ರಾಮ ಎಲ್ಲಿಂದ? ಕಂಠದಿಂದ ರಾಮ. ಕಂಠದಿಂದ ರಾಮ ಏನ್ ಮಾಡುದದ? ನಿನ್ನ ಒಳಗಿಂದ ರಾಮ ಬರ್ಬೇಕಂತ. ಅದಕ್ಕಿಲ್ಲಿ ಏನಂತಾರ ಗೊತ್ತ್ರ?
ರಾಮ ಮಂತ್ರವ ಜಪಿಸೋ
ರಾಮ ಮಂತ್ರವ ಜಪಿಸೋ ಮನುಜ, ರಾಮ ಮಂತ್ರವ ಜಪಿಸೋ ಮನುಜ, ರಾಮ ಮಂತ್ರವ ಜಪಿಸೋ ಮನುಜ
ಆ ಮಂತ್ರ ಈ ಮಂತ್ರ ಜಪಿಸಿ ಕೆಡಲು ಬೇಡ.
ಮಂತ್ರ ಮಂತ್ರ ಈ ಮಂತ್ರ ಜಪಿಸುವ ಬೇಡ.
ಸೋಮಶೇಖರ ತನ್ನ ಸ್ವಾಮಿ ಹೇಳಿದ ಮಂತ್ರ, ಸೋಮಶೇಖರ ತನ್ನ ಸ್ವಾಮಿ ಹೇಳಿದ ಮಂತ್ರ.
ಮಂತ್ರವ ಜಪಿಸೋ ಮನುಜ, ರಾಮ ಮಂತ್ರವ ಜಪಿಸೋ ಮನುಜ, ರಾಮ ಮಂತ್ರವ ಜಪಿಸೋ.
ರಾಮ ಮಂತ್ರವ ಜಪಿಸೋ ಮನುಜ. ಅದು ರಾಮ ಮಂತ್ರ ಹೆಂಗ ಜಪಿಸ್ಬೇಕ? ಇಲ್ಲ ಭಗವದ್ಗೀತಾದೊಳಗ ಕಡೆ ಶ್ಲೋಕನೊಳಗ ಹೇಳ್ತಾರ ಅರ್ಜುನಗ ಕೃಷ್ಣ ಪರಮಾತ್ಮ. ಅದು ಏನಂತ? ಮನ್ಮನ ಭವ ಮದ್ಭಕ್ತೋ ಮಧ್ಯಾಜಿ ಮಾಂ ನಮಸ್ಕರೋ ಮಾಂ ವೈಶಸಿ ಯುದ್ಧೇ ಮಾತ್ಮ ನಮ್ಮ ಮತ್ಪರಾಯ. ಒಮ್ಮೆ ರಾಮ ಅನ್ನು ಸಾಕು, ಒಮ್ಮೆ ಕೃಷ್ಣ ಅನ್ನು ಸಾಕು, ಒಂದರ ಶಿವ ಅನ್ನೋ ಸಾಕು. ಹೆಂಗ ಶಿವ ಅನ್ನೋದು? ನಿನ್ನ ಒಳಗಿಂದ ಬರಬೇಕಂತ ರಾಮ ಅನ್ನೋದು. ಅದು ಹೆಂಗ ಗೊತ್ರ? ಒಳಗ ಜಾಮ್ ಆಗ್ಲಿ ಹೊರಗೆ ಜಾಮ್ ಆಗ್ಲಿ, ಒಳಗೆ ಜಾಮ್ ಆಗಬಾರ್ದು. ಒಳಗೆ ಜಾಮ್ ಆಗಿತ್ತಂದ್ರ ನೀ ಎಷ್ಟು ರಾಮ ಅಂದ್ರೂ ಅದು ಪ್ರಯೋಜನ ಇಲ್ಲ ಅಂತಾರೆ. ಹೊರಗೆ ಜಾಮ್ ಆಗ್ಬೇಕಾದ್ರೆ ಒಳಗ ರಾಮ ಆಗಲಿ ಅಂತಾರ, ಒಳಗ ರಾಮನಾಗಲಿ ಅಂತಾರ. ರಾಮ ರಾಮನಂದರ ರೋಮ ರೋಮಗಳು ಎದ್ದು ನಿಲ್ಬೇಕಂತ. ಹರಿ ಅಂದರ ಹರಿದಾಡುವ ರಕ್ತ ಕಣ ಕಣದಲ್ಲಿ ನಾನಿದ್ದೇನೆ ಅಂತ ಹೇಳ್ತಾ ಇದ್ದಾನೆ ಪರಮಾತ್ಮ. ಹರಿದಾಡುವ ರಕ್ತ ಕಣ ಕಣದಲ್ಲಿ ನಾನಿದ್ದೇನೆ ಅಂತ ಹೇಳ್ತಾ ಇದ್ದಾನ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ.
ಮುಂದಕ್ಕೆ ಬರ್ರಿವ.
ಮತ್ತ ದೇವರಿಲ್ಲದ ಜಗ ಯಾವುದು ಅಂತ ಕೇಳಿದ್ರ, ದೇವರಿಲ್ಲದ ಜಗ ಒಂದು ಎಳ್ಳು ಕಾಳು ಇಡುವಷ್ಟು ಕುಲ್ಲ ಇಲ್ಲ ಅಂತ ಹೇಳ್ಯಾರ.
ಕುಂದ್ರ ಬಿಡ, ಕುಂದ್ರ.
ಈ ಭೂಮಿ ಮೇಲ ಒಂದು ಎಳ್ಳ ಕಾಳು ಇಡುವಷ್ಟು ಕುಲ್ಲ ಜಗ ಇಲ್ಲಂತೆ. ಮತ್ತ ಕುಲ್ಲ ಜಗ ಯಾವ್ದ್ರಿ ಅಂತ ಕೇಳಿದ್ರ ಯದು ಮಹಾರಾಜ ಅವಧೂತನ ಕೇಳ್ತಾ ಇದ್ದಾನೆ, ಅಪ್ಪ ಮತ್ತ ಕುಲ್ಲ ಇದ್ದ ಜಗ ಯಾವುದು ಅಂತ ಕೇಳ್ತಾ ಇದ್ದಾನೆ. ಅವಾಗ ಅವಧೂತ ಗುರುಗಳು ಹೇಳ್ತಾರ, ಅದು ಕುಲ್ಲ ಇದ್ದ ಜಗ ಯಾವ್ದು ಹೇಳಂದ. ಕುಲ್ಲ ಇದ್ದ ಜಗ ಯಾವ್ದು ಅಂತ ಕೇಳಿದ್ರ ಯಾರ ಬಾಯೊಳಗ ರಾಮನ್ನು ನಾಮಿಲ್ಲೋ ಅದು ಕುಲ್ಲ ಜಗ ನೋಡ ಅಂತ. ಮತ್ತ ಆಶ್ರಮ ಕಸಾನ ಎಲ್ಲಿ ಹೋಗಿಲ್ಲ ಅಂತ ಅಂದ. ದೇವರೆಲ್ಲ ತುಂಬಿದ ಜಗ ಅಂತಿದಿ, ಈ ಮತ್ತ ಆಶ್ರಮ ಕಸ ಹೊಡೆದೇನೆ, ಈ ಕಸ ಎಲ್ಲಿ ಹೋಗಿಲ್ಲ ಅಂತ ಅಂದ. ಬಸ್ ಸ್ಟಾಪ್ ಒಂದು ಡಬ್ಬಿ ಇಟ್ಟಿರ್ತಾನೆ, ಅದಕ್ಕ ಕಸ ಹೋಗ್ಯಾರ. ಅದು ಆ ಕಸ ಖಾಲಿ ಮಾಡಿ ಹೊಳ್ಳಿ ಇಡಾಕ್ ಬರ್ತದ. ಈ ಡಬ್ಬಿ ಒಳಗಿಂದ ಪರಮಾತ್ಮ ಹೋದ್ನಂದ್ರೆ ಇಡಾಕ ಬರುದಿಲ್ಲ, ಸುಡಾಕ ಬರ್ತತಿ. ಎತ್ತರ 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 ಅಂತ.
ರಾಮ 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 ಜಯ ಜಯ ರಾಮ ರಾಮ.
ಜಯ ಜಯ ರಾಮ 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 ಜಯ ಜಯ ರಾಮ ರಾಮ ರಾಮ. ಜಯ ಜಯ ರಾಮ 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 ಜಯ ಜಯ ರಾಮ ರಾಮ ರಾಮ.
ಜಯ ಜಯ ರಾಮ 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 ಜಯ ಜಯ ರಾಮ ರಾಮ ರಾಮ.
ಜಯ ರಾಮ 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 ಜಯ ಜಯ ರಾಮ ರಾಮ ರಾಮ.
ಜಯ ಜಯ ರಾಮ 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 ಜಯ ಜಯ ರಾಮ ರಾಮ ರಾಮ.
ಜಯ ಜಯ ರಾಮ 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 ಜಯ ಜಯ ರಾಮ ರಾಮ. ಜಯ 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 ರಾಮ.
ತುಕಾರಾಮರು ಈಗ ಚನ್ವೀರ್ ಮಹಾರಾಜರಂದ್ರಲ್ಲ, ಜೈ ಜೈ ರಾಮ್ ಕೃಷ್ಣ ಹರಿ, ಜೈ ಜೈ ರಾಮ್ ಕೃಷ್ಣ ಹರಿ. ಒಬ್ಬ ಶ್ರೀಮಂತ ಸಿಟ್ಟು ಬಂತಂತ, ಎಲ್ಲಿ ರಾಮನ್ ತಂದಿವ ಅಂದ. ಒಂದು ರಾಮ ನೋಂದಂತ, ನೀ ಎಷ್ಟು ಸಲ ಹೇಳಿದ್ರು ನಾನು ಅನ್ನೋದಿಲ್ಲ ಅಂದ. ಅಂದ್ ಏನ್ ಮಾಡಿದಾರೆ, ಮುಂಡೆ ಕಟ್ಟಿಗೆ ತಗೊಂಡು ತುಕಾರಾಮ್ಗೆ ಬಡ್ಯಾಕತ್ತ, ರಾಮ್ ಅಂತೀಯ ರಾಮಣ್ಣಂತೀಯ ಅಂತ. ನನ್ನ ಹೊಡೆದ್ರು ಹೊಡಿವಲ್ಲಿ ನೀ ರಾಮಂದಿಯಲ್ಲ ಸಾಕು ಹೋಗಂದ. ನಿನ್ನ ನನ್ನ ಹೊಡೆದ್ರು ಹೊಡಿವಲ್ಲೇ, ನೀ ಬರೇ ರಾಮಂದಿಯಲ್ಲ ಸಾಕು ಹೋಗು, ನಿನ್ ಜೀವನ ಮುಕ್ತ ಆಗಿ ಹೋಗ್ತೀವಿ ಹೋಗಂದ. ಅದಂಗ ಮುಕ್ತ ಆಗ್ತೇನೆ ಅಂತ ಕೇಳಿದ. ಜೀವ ಹೋದಿಂದ ಮುಕ್ತರಾದವರು ಕೋಟಿ ಕೋಟಿ ಜನ. ಜೀವ ಇರುತ್ತ ಮುಕ್ತನಾಗು ಅಂತ ಹೇಳ್ಯಾರ. ಜೀವ ಇರುತ್ತ ಮುಕ್ತನಾಗು, ಜಗತ್ತೆಲ್ಲ ಮುಕ್ತ ಜಗಾದ. ಈ ಜಗತ್ನಾಗ ಎಂತೆಂತ ಮಾತ್ರ ಹುಟ್ಟಾರ ಗೊತ್ತಿದ್ದಿಲ್ಲ. ನೀ ಜೀವನ ಮುಕ್ತನಾಗ್ತಿ ಹೋಗಂದ್ರಂತ ತುಕಾರಾಮ. ಇದೇ ತುಕಾರಾಮನ ಕಡೆ ಒಬ್ಬ ಯಾರಂದ್ರ ಗಂಗಾರಾಮ್ ಅಂತ ಹೇಳಿ ಶಿಷ್ಯ, ಗಂಗಾರಾಮ್ ಶಿಷ್ಯ. ಅವನ ಪೈಕಿ ಇನ್ನೊಬ್ಬ ಶಿಷ್ಯ. ಆ ಶಿಷ್ಯ ಏನ್ ಮಾಡಿದಂತ, ಏನ್ ತುಕಾರಾಮ್ ರಾಮ್ ರಾಮ್ ಅನ್ಕೊಂತ ಹೋತು, ನಾ ನೋಡಿದ್ರ ನಾನು ರಾಮ್ ರಾಮ್ ಅನ್ಕೊಂತ ಹೊಂಟೆ, ರಾಮದಾಸ್ರು ಹೆಂಗ ಮೆರೆಯಾಕತ್ತಾರ ಅಂತ ಕೇಳಿದ್ರ, ಕುದುರೆ ಮ್ಯಾಲ ಹತ್ತಿ ಬಂಗಾರ ಆಭರಣಗಳ ಹತ್ತಿ ಮೆರೆತಿದ್ದಂತ ರಾಮದಾಸ್, ಶ್ರೀಮಂತ ರಾಮದಾಸ್. ಅವಾಗ ಈ ಭಿಕಾರಿ ಹಿಂಬಲ್ ನಾಯಾಕ ಬೆನ್ ಹತ್ತಿದೆ ಅಂತಂತ್ರಿ. ಅಂದ್ರ ವಿನಾಶಿ ಕಾಲಕ್ಕ ವಿಪರೀತ ಬುದ್ಧಿ ಕಾಡ್ತದ. ವಿನಾಶಿ ಕಾಲ ತಂದುಕೊಳ್ಬೇಡ್ರಿ. ಭಗವಂತನ ಮ್ಯಾಗಿನ ಮನಸ್ಸ ಎಲ್ಲಿ ಹೋಗಾಡದಂತೆ ಮಾಡ್ರಿ ಸಾಕು. ಏನಂತಾರ ಪರಮಾತ್ಮ? ನಿನ್ನ ಕನಸಿನಾಗ ನಾನು, ನಿನ್ನ ಮನಸ್ಸಿನಾಗ ನಾನು, ನಿನ್ನ ಹಿಂದ ಕಾಯವನು ನಾನು, ಮುಂದ ಕಾಯವನು ನಾನು. ನಾನು ಎಂತವನದೇನಂತ ಕೇಳಿದ್ರ ಅನಾಥ ರಕ್ಷಕ ನಾನು, ಕರುಣಾಸಾಗರ ಅಂದಾರ ನನಗ, ದೀನ ದಯಾಳ ಅಂದಾರ, ಅನಾಥ ನಾಥನು ಅಂದಾರ ನನಗ.
ಆದ್ರೆ ನನ್ನ ಪ್ರೇರಣೆ ಆಗದ ಎಂದು ಭಗವಂತನ ಚಿಂತನೆ ಮಾಡಾಕ ಬರೋದಿಲ್ಲ ಅಂತ. ನನ್ನ ಪ್ರೇರಣೆ ಆಗ್ಬೇಕಂತ. ಈ ತುಕಾರಾಮ್ ಹೇಳ್ತಾನ, ಅದು ನಾಮಸ್ಮರಣ ಯಾವಾಗಿಂದ ಹತ್ತಬೇಕ್ರಿ? ಬಾಲ್ಯನಿದ್ದಾಗಿಂದ ಹತ್ತಬೇಕು. 6 ವರ್ಷ ಇಲ್ಲ 10 ವರ್ಷ, 22 ವರ್ಷಕ್ಕರ ಹತ್ತಬೇಕಂತ ಇದು. ಯಾಕೆ ಗೊತ್ತ್ರಾ? ಈ ಗುಡಿ ಕಟ್ಟ್ಯಾರ, ಗುಂಡು ಎಲ್ಲಿಂದ ಹಚ್ಚಾರ ಅದಕ್ಕೆ? ಅದು ಗುಂಡ ಎಲ್ಲಿಂದ ಹಚ್ಚಾರ? ಅದು ಪಾಯ ಏನೈತಲ್ಲ, ಪ್ಲಿಂಚ್ಲಿಂದ ಗುಂಡ ಹಚ್ಚಾರ. ಇಲ್ಲಪ್ಪ, ಗುಂಡ ಹಚ್ಚಿಲ್ಲ, ಅದು ಗಾಡಿ ಕಟ್ಟಿ ಮ್ಯಾಲ ಸ್ಲಾಪಿಗೆ ಬಂದಾಗ ಗುಂಡು ಹಚ್ಚಿದ್ರ ಗುಂಡು ಒತ್ತಟ್ಟಿಗೆ, ಗಾಡಿ ಒತ್ತಟ್ಟಿಗೆ, ದಾರ ಒತ್ತಟ್ಟಿಗೆ ಅಂತ. ಅದು ಗುಂಡು ಯಾವಾಗ ಹಚ್ಚಿರ್ಬೇಕಂದ್ರೆ ಬಾಲ್ಯನಿದ್ದಾಗ ಗುಂಡು ಹಚ್ಚಿರ್ಬೇಕಂತ. ಅದು ಯಾವ ಗುಂಡ? ಈ ನಾಮ ಸ್ಮರಣದ ಗುಂಡ ಬಾಲ್ಯನಿದ್ದಾಗ ಈ ಶರೀರಕ್ಕೆ ಹತ್ತಿದ್ದ ಕರೆ ಇದ್ರ ನೀ ಜೀವನ ಮುಕ್ತ ನದಿ ನೋಡಂತ.
ನಾಮಸ್ಮರಣ ಹರಿ ಕೀರ್ತನ, ಏ ನಾಮಸ್ಮರಣ ಹರಿ ಕೀರ್ತನ. ರಾಮ ಸ್ಮರಣ ಹರಿ ಕೀರ್ತನ. ದಯ ಕ್ಷಮ ಸಮಾಧಾನ, ದಯ ಕ್ಷಮ ಸಮಾಧಾನ.
ಕ್ಷಣ
ನಿಜ ಧರ್ಮ ಚೌಕಡ, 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 ನಿಜ ಧರ್ಮ ಚೌಕಡ.
ಸಕಲ ಧರ್ಮಾಚೆ ಕಾರಣ ನಾಮ ಸ್ಮರಣ ಹರಿ ಕೀರ್ತನ ದಯಾ ಕ್ಷಮಾ ಸಮಾಧಾನ ಸಂತ ಜನ ಸಾಧತಿ. ಮನುಷ್ಯನಿಗೆ ಏನ್ ಬರ್ಬೇಕ್ರಿ? ಮೊದಲು ದಯಾ ಬರ್ಬೇಕಂತ, ದಯಾಗುಣ. ದಯವಿಲ್ಲದೆ ಧರ್ಮ ಇವ್ಯಾವ ದಯ ಕೂಡಲ ಸಂಗಮ ದೇವ ಅಂತ. ನೀ ಎಷ್ಟು ವೇದಾಂತ ಕಲಿತ್ರು, ನೀ ಎಷ್ಟು ಅಭಂಗ ರಚನೆ ಮಾಡಿದ್ರು ಕೂಡ ನಿನಗ ದಯಾಗುಣ ಯಾವಾಗ ಬರುದಿಲ್ಲ, ಅಲ್ಲಿ ತನ ನೀ ಮನುಷ್ಯನಾಗೋದಿಲ್ಲ ಅಂತ. ಮತ್ತೆ ನಾವು ಮನುಷ್ಯರು ಹೌದಿಲ್ಲ ಅಂತೀರಿ, ಮತ್ತೆ ತಿರ್ಕೊಂತಾರ. ಮನುಷ್ಯರ್ ಹೌದು, ಮನುಷ್ಯನ ಹವಾ ತಾಕದ ಇನ್ನೂ ಮನುಷ್ಯರಾಗಿಲ್ಲ ಅಂತ. ಮನುಷ್ಯ ಹವಾ ತಾಕದ. ನಾವು ನೀವು ಮನುಷ್ಯರಾಗ್ಬೇಕಾದ್ರೆ ಎಲ್ಲಿ ತನ ಮನಸ್ಸತ್ತಿಟ್ಟುಕೊಂಡು ನಡೆಯುವುದಿಲ್ಲ, ಅಲ್ಲಿ ತನ ಮನುಷ್ಯರಾಗೋದಿಲ್ಲ ಅಂತ. ಅಲ್ಲಿ ತನ ಮನುಷ್ಯರಾಗೋದಿಲ್ಲ. ಸಕಲ ಧರ್ಮಾಚೆ ಕಾರಣ ನಾಮ ಸ್ಮರಣ ಹರಿ ಕೀರ್ತನ್. ಇಲ್ಲೇನ್ ಹೇಳ್ತಾನ ದೇವ್ರು ಗೊತ್ತಾ? ನೀ ಎದುರು ಒಳಗೆ ಕೆಟ್ಟರು ಕೂಡ, ನಿನ್ನ ಪ್ರಪಂಚ ಯಾವಾರದೊಳಗೆ ಏನ್ ಮಾಡಿ ಕೆಟ್ಟರು ಕೂಡ ಧರ್ಮದಾಗ ಕೆಡಬೇಡ ಅಂತ. ನೀ ಧರ್ಮ ಭ್ರಷ್ಟ ಮಾಡ್ಕೊಂಡ್ರ ನೀ ದೇವರನ್ನ ಭ್ರಷ್ಟ ಮಾಡ್ಕೊಂಡಂಗೋ, ನೀನು ಧರ್ಮ ಭ್ರಷ್ಟ ಮಾಡ್ಕೋಬೇಡ ಅಂತ. ಅವಾಗ ಹಿರಣ್ಯ ಕಶ್ಯಪ ಪ್ರಹ್ಲಾದನಿಗೆ ಅಂತ, ಬಿಡೋ ನಿನ್ನ ಧರ್ಮ ಅಂತ. ನನ್ನ ಧರ್ಮ ನನ್ನ ಪ್ರಾಣ ಹೋದ್ರೂ ಬಿಡೋದಿಲ್ಲ ಅಂತ ಪ್ರಹ್ಲಾದ್. ನನ್ನ ಪ್ರಾಣ ಹೋದ್ರೂ ಬಿಡೋದಿಲ್ಲ ಅಂತ. ಅದು ಧರ್ಮದ ಮಹಿಮೆ ಹೆಂಗ ಅಂತ ಹಿರಣ್ಯ ಕಶ್ಯಪ. ಧರ್ಮನ ದೇವರದನು ಅಂತಾನ ಪ್ರಹ್ಲಾದ್. ಧರ್ಮನ ದೇವರದ, ನೀ ಧರ್ಮ ಕಾಕೋರು ಅಂತಾನ. ಎಲ್ಲದ ನಿನ್ ದೇವ್ರ? ನನ್ ದೇವ್ರ ಎಲ್ಲದನ್ ಗೊತ್ತಾ? ಯಾರಿಗೆ ಕಾಣೋದಿಲ್ಲ, ಕಂಡ್ರ ಅವನ ಒಳಗೆ ಎಂತ ಚತುರ್ಭುಜ ಅವತಾರ ತಗೊಂತಾನ ಅಂತಾನ.
ಯಾ ಸುಖ ಕಾರಣಿ ದೇವ ವೇಡವನ, ಯಾ ಸುಖ ಕಾರಣಿ ದೇವ ವೇಡವನ, ವೈಕುಂಠ ಸಂತ ವೈಕುಂಠ ಸಂತ
ಏನಂತಾರೆ ಇಲ್ಲಿ ಮಹಾತ್ಮರು? ಯಾ ಸುಖ ಕಾರಣ ದೇವ ಬೇಡವಲ್ಲ, ವೈಕುಂಠ ಸೋಡೋನಿ ಸಂತಸದ ನಿರಾವಿಲ್ಲ. ಧನ್ಯ ಧನ್ಯ ವೈಷ್ಣವ ಸದನ ತೇತೆ ಲಕ್ಷ್ಮೀ ಸಹಿತ ಶೋಭೆ ನಾರಾಯಣ. ಸುಖ ಎಲ್ಲೈತಿ ಅಂತ ಕೇಳಿದ್ರೆ ಪರಮಾತ್ಮ ಹೇಳ್ತಾ ಇದ್ದಾನೆ, ಅದು ಸುಖ ಎಲ್ಲೈತಿ ಗೊತ್ತಾ? ಸುಖದ ಮಾತು ಹೇಳ್ಬೇಕಾ ನಾನು? ಹೇಳಂದಾಗ ಪರಮಾತ್ಮ ಹೇಳ್ತಾ ಇದ್ದಾನೆ ಏನಂತ, ಎಲ್ಲಿ ನನ್ನ ಸಂತರದಾರು, ಎಲ್ಲಿ ಜ್ಞಾನ ಜ್ಞಾನಿಗಳದಾರ, ಎಲ್ಲಿ ಧರ್ಮದನೋ ಅಲ್ಲಿ ವಿಜ್ಞಾನದ, ಎಲ್ಲಿ ವಿಜ್ಞಾನದನೋ ಅಲ್ಲಿ ಸದ್ಭಾವನೆ ಅದ, ಎಲ್ಲಿ ಸದ್ಭಾವನೆ ಅದನೋ ಅಲ್ಲಿ ನಾನಿರ್ತೇನೆ ಅಂತ ಪರಮಾತ್ಮ.